Audio Jungle.
ಆನೆಗಳು ಪ್ರತಿನಿತ್ಯ ಓಡಾಡುವ ಸ್ಥಳದಲ್ಲಿ ಬೆಂಕಿ ಹಾಕಿ ಅಡಿಕೆ ಬೆಳೆ ನಷ್ಟ ವಾಗಿದೆ ಎಂದು ಕಬ್ಬಿನ ಮನೆ ತೋಟದ ಮಾಲೀಕರು ಆರೋಪಿಸಿದರು. ಬಿಕ್ಕೋಡು ಹೋಬಳಿಯ ಲಕ್ಕುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತ್ತವರ ಕಬ್ಬಿನ ಮನೆ, ಲಕ್ಕುಂದ ಸೇರಿದಂತೆ ಇನ್ನು ಸುತ್ತಮುತ್ತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಆನೆಗಳು ಪ್ರತಿನಿತ್ಯ ಓಡಾಡುತ್ತಾ ಈ ಗ್ರಾಮಗಳಲ್ಲಿ ಬೀಡು ಬಿಟ್ಟಿದ್ದವು. ಆನೆಗಳನ್ನು ಓಡಿಸಲು ಪಟಾಕಿ ಸಿಡಿಸಿ ಆನೆಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಕೆಲವರು ನಮ್ಮ ಜಮೀನಿಗೆ ಬರುತ್ತವೆ ಎಂದು ತಿಳಿದು ಕೆಲ ತೋಟದ ಮಾಲೀಕರು ತಿರುಗಾಡುವ ರಸ್ತೆಗೆ ಬೆಂಕಿ ಹಾಕಿರುವುದರಿಂದ ಬೇರೆ ತೋಟಗಳಿಗೆ ನುಗ್ಗಿ ಸಂಪೂರ್ಣ ಬೆಳೆ ಹಾನಿ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ತಮ್ಮ ಅಳಲು ತೋಡಿಕೊಂಡರು. ಈ ವೇಳೆ ಬೆಳೆ ಕಳೆದುಕೊಂಡ ಮಾಲೀಕರಾದ ಶಿವರಾಜ್ ಆ ಗಗನ್ ಎಂ ಮಾತನಾಡಿ, ಅಡಿಕೆ ತೋಟದಲ್ಲಿ ಕೆಲವರು ದೊಡ್ಡದಾಗಿ ಬೆಂಕಿ ಹಾಕಿದ್ದಾರೆ, ಆನೆಗಳು ಬರುವುದಿಲ್ಲವೆಂದು ಎದುರಿಸಲು ಹಾಕಿದ್ದಾರೆ. ಆದರೆ ಬೆಂಕಿ ದೊಡ್ಡದಾಗಿ ಕಾಣಿಸಿಕೊಂಡಿದ್ದರಿಂದ ಕಾಡಾನೆಗಳ ಹಿಂಡು ನಮ್ಮ ಅಡಿಕೆ ತೋಟಕ್ಕೆ ಲಗ್ಗೆ ಇಟ್ಟಿರುವ ಕಾರಣ ನಮ್ಮ ಸುತ್ತಮುತ್ತಲ ಗ್ರಾಮದ ತೋಟಗಳಿಗೆ ನುಗ್ಗಿ ನಮ್ಮ ಬೆಳೆ ಹಾನಿಯಾಗಿದೆ. ಬೆಂಕಿ ಹಾಕಿರುವವರೇ ನಮ್ಮ ನಷ್ಟವನ್ನು ಭರಿಸಬೇಕು. ಸುಮಾರು ಒಂದೂವರೆ ಎಕರೆ ಅಡಿಕೆ ಬೆಳೆ ನಾಶವಾಗಿದೆ. ಫಸಲಿಗೆ ಬಂದ ಅಡಿಕೆ ಗಿಡಗಳು, ಬಾಳೆ, ಕಾಫಿ ಗಿಡಗಳು ಆನೆಗಳ ದಾಳಿಗೆ ತುಳಿದು ಅಂದಾಜು ಎರಡು ಲಕ್ಷ ರೂಪಾಯಿಗಳಷ್ಟು ನಷ್ಟ ವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಚೇತನ್, ನಾಗೇಶ್, ಸುರೇಶ್, ತಾರೇಶ್ ಅವರ ತೋಟಗಳು ಹಾನಿಯಾಗಿದೆ. ಆನೆಗಳ ಕಾಟದಿಂದ ಬಳಲುತ್ತಿದ್ದು ಜೊತೆಗೆ ಬೆಂಕಿ ಹಾಕಿ ಹಾಳು ಮಾಡಿದ್ದಾರೆ. ನಷ್ಟವನ್ನು ಬೆಂಕಿ ಹಾಕಿದವರೇ ತುಂಬಿಸಿಕೊಡಬೇಕು, ಕೊಡದಿದ್ದಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. Ganesh, TV forty six Malenadu news, Belur.
ಹಾ.
ಓಕೆ ಅಂತಲೇ ಆನೆ ದಾರಿ ಮಾಮೂಲಿ ತಿರುಗಾಡ್ತಿದ್ವು.
ಹಾ. ಹಾ. ಹಾ.
ಸುಮಾರು ಮೂರು ವರ್ಷ ತಿರುಗಾಡ ದಾರಿ ಇದು.
ಹಾ.
ಅದಕ್ಕೋಸ್ಕರ ದಾರಿ ಬಿಟ್ಟು ಬೇಲಿ ಮಾಡ್ಕೊಂಡಿವಿ ನಾವು ಎರಡು ದಿನ ಮತ್ತು ಅವರ ಪ್ರಕಾಶ್ ಅವರು ನಾವು ಅಂತದ್ದು ಬಂದು ಅದು ದಾರಿಗೆ
ಹಾ. ಹಾ.
ಸೀದಾ ಇಲ್ಲಿ ಈ ದಾರಿಗೆ ಬೆಂಕಿ ಹಾಕ ಅವಶ್ಯಕತೆ ಇಲ್ಲ ಅವ್ರಿಗೆ.
ಅಡ್ಡ ಕಟ್ಟಿದ್ದಾರೆ ಅವರು. ಬೆಂಕಿ ಹಾಕಿದ್ದಾರೆ.
ಹಾ.
ಆ ಬಂದ ಆನೆಗಳೇನು ಮಾಡಿ ಬೆಂಕಿ ಇತ್ತಲ್ಲ, ಸೀದಾ ಕಣ್ಣ ಸೋಲ ಮುರ್ಕೊಂಡು ನೋಡಿ ಒಳಗಡೆ ಹೋಗಿದ್ದಾವೆ.
ಹಾ. ಹಾ.
ಅಡಿಕೆ ಗಿಡ ಅದು ಎಲ್ಲ ತೋಟ ಎಲ್ಲ ಹೋಗಿದೆ.
ಅಡಿಕೆ ಗಿಡ ಒಂದು ಐದು ಇನ್ನೂರು ಅಡಿಕೆ ಗಿಡ ಮಾಡಿದೆ.
ಹಾ.
ಅದು ಫಸಲಿ ಬಂದ ಅಡಿಕೆ ಗಿಡ ಅಂಬಳೆ ಬರ್ತಾ ಇದ್ದು.
ಹಾ.